ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Shobha tv ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರ್ಯಾರು ವಿಡಿಯೋ ಮಾಡ್ತಿದ್ದೀರಾ ಒಂದು ಸಬ್ಸ್ಕ್ರೈಬು, ಲೈಕ್ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಹೊಸ ration card ಮತ್ತು tiddupadi ಕಾಯ್ತಿದ್ದೀರೋ ಅವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಸರ್ಕಾರ. ಅದೇನಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಫ್ರೆಂಡ್ಸ್, ಅದೇನಂತ ಹೇಳೋಣ. ಈಗ ಆಲ್ರೆಡಿ ನೀವು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಪಡೆದುಕೊಳ್ಳೋಕ್ಕೆ ಈಗಾಗಲೇ ಲಕ್ಷಾಂತರ ಅರ್ಜಿಗಳನ್ನ ಸಲ್ಲಿಸಿದ್ದೀರಾ. ಸೊ ಆದರೂ ನಿಮಗೆ ವರ್ಷ ಕಳೀತು, ಒಂದೂವರೆ ವರ್ಷ ಕಳೀತು, ಹೊಸ ration card ವಿತರಣೆ ಮಾಡಿರಲಿಲ್ಲ. ಸೊ ಎಲೆಕ್ಷನ್ ಟೈಮಲ್ಲಿ ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ಅರ್ಜಿಗಳನ್ನ ವಿತರಣೆ ಮಾಡೋ ಪ್ರಕ್ರಿಯೆಯೇ ಸ್ಥಗಿತಗೊಂಡಿತ್ತು. ಅದು ಅಲ್ಲದೆ ಹೊಸ ಅರ್ಜಿಗಳನ್ನ ಕೂಡ ಬಿಟ್ಟಿರಲಿಲ್ಲ. ಆದರೆ ಈಗ ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಸೊ ration card ಬಹಳ ಮುಖ್ಯವಾಗಿರೋ ದಾಖಲೆಯಾಗಿದೆ. ಸೊ ಹಂಗಾಗಿ ಈ ತಿಂಗಳಲ್ಲಿ ಸರ್ಕಾರ ಯಾರು ration card ಪಡೆಯೋದಕ್ಕೆ ಅರ್ಹರಿದ್ದಾರೋ ಅವರಿಗೆ ಅರ್ಜಿ ಪರಿಶೀಲನೆ ಮಾಡಿ ಈ ತಿಂಗಳಲ್ಲಿ ಇಪ್ಪತ್ತು ಸಾವಿರದಷ್ಟು ಹೊಸ ರೇಷನ್ ಕಾರ್ಡ್ಗಳನ್ನ ವಿತರಣೆ ಮಾಡಲು ಸರ್ಕಾರ ಮುಂದಾಗಿದೆ. ಸೊ ಇಂಥವ್ರಿಗೆ ಹೊಸ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರ್ಯಾರು ಹೊಸ ration card ಗೆ ಕಾಯ್ತಿದ್ದೀರೋ ಸೊ ಅವ್ರಿಗೆ ಈ ಅರ್ಜಿ ಸಲ್ಲಿಸಿ ಕಾಯ್ತಿರೋರಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನೀವು ಈ ತಿಂಗಳಲ್ಲಿ ಹೊಸ ration card ಪಡಿಬೋದು. ಇನ್ನು tiddupadi ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಯಾರ್ಯಾರು ಇದು ration card tiddupadi ಮಾಡಿಸ್ಬೇಕು ಅಂದ್ಕೊಂಡಿದ್ದೀರೋ ಅದಕ್ಕೂ ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ ನಿನ್ನೆಯಿಂದ. ಸೊ ನೀವೇನಾದರೂ ಸತ್ತೋಗಿರೋರ ಹೆಸರು ತೆಗೆದಾಕಬೇಕು, ಮತ್ತು ಮಕ್ಳುಗಳ್ನ ಹೆಸರನ್ನ ಹೊಸ್ದಾಗಿ ಸೇರಿಸ್ಬೇಕು, ಮತ್ತು ಯಜಮಾನಿ ಹೆಸ್ರನ್ನ ಚೇಂಜ್ ಮಾಡಬೇಕು, ಮತ್ತು ನಿಮ್ಮದು ಏನಾದ್ರು ಮೊಬೈಲ್ ನಂಬರ್, ಸೊ ಆ ಥರ ಏನೇ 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 ಚೇಂಜಸ್ ಇದ್ದರೂ ಕೂಡ ನೀವು ಚೇಂಜಸ್ tiddupadi ಮಾಡಿಸ್ಬೋದು. ಸೊ ಇದು ಎಲ್ಲಿ ಮಾಡಿಸೋದು? ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು ತಿದ್ದುಪಡಿಗಳನ್ನ ಮಾಡಿಸ್ಬೋದು. ಇದು ಸಮಯ ಕೂಡ ನಿಗದಿ ಮಾಡಿದ್ದಾರೆ, ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸಮಯ ನಿಗದಿ ಮಾಡಿದ್ದಾರೆ. ಈ ಟೈಮಲ್ಲಿ ನೀವು ಏನೇ ತಿದ್ದುಪಡಿಗಳಿದ್ರೂ ಮಾಡಿಸ್ಬೋದು. ಸೊ ನಿಮ್ಗೆ ಏನಾದರೂ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ಸೊ ದಯವಿಟ್ಟು ಈ ವಿಡಿಯೋ ಯಾರೇ ನೋಡ್ತೀವಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.